ಎಲ್ಲರಿಗೂ ನಮಸ್ಕಾರ. ನಾನು ಯೋಗ ಪಟು Sandeep M N. S Yoga Tips YouTube ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಷಯ ಏನಂತ ಆಲ್ರೆಡಿ ನಿಮ್ಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಅದರ ಜೊತೆಗೆ ಸ್ವಲ್ಪ ತಮ್ನೇಲ್ ನೋಡಿ ನಿಮ್ಗೆ ನಗುನು ಬಂದಿರುತ್ತೆ. ಹೌದು, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾವು ನಮ್ಮ ಹೊಟ್ಟೆಯ ಬೊಜ್ಜನ್ನ ಯಾವ ರೀತಿ ಕರಗಿಸಬೇಕು ಎಂಬುದನ್ನ ಇವತ್ತಿನ ಯೋಗಾಭ್ಯಾಸದಲ್ಲಿ ನಾವು ಕಲಿಯೋಣ. ಯಾಕೆಂದ್ರೆ ನಮ್ಗೆ ಹೊಟ್ಟೆ ತುಂಬಾ ದೊಡ್ಡದಾಗಿರುತ್ತೆ, ಹಲವಾರು ಕಾರಣಗಳಿಂದ ಆಗಿರ್ಬೋದು. ನಾವು ಮದ್ಯಪಾನ, ಧೂಮಪಾನ ಈ ತರ ಮಾಡುವುದರಿಂದ, ಅಥವಾ ನಮ್ಮ ದೇಹಕ್ಕೆ ಕೆಲಸವನ್ನ ಕೊಡೋದೇ ಇಲ್ಲ, ಕೆಲಸ ಮಾಡೋದೇ ಇಲ್ಲ, ನಮ್ಮ ದೇಹ ಒಂದೇ ಕಡೆ ಕೂತು ಕೂತು ನಮ್ಗೆ ಹೊಟ್ಟೆ ಬೊಜ್ಜು ಬಂದಿರುತ್ತೆ. ಆಹಾರ ಪದ್ಧತಿಯಲ್ಲಿ ಏರುಪೇರಾದಾಗ, ಅಂದ್ರೆ ನಾವು ಜಾಸ್ತಿ ಜಂಕ್ ಫುಡ್ ತಿಂದಾಗ, ಮತ್ತೆ ಅತಿಯಾಗಿ ಊಟವನ್ನ ಊಟ ಮಾಡಿದಾಗ, ಇಂತಹ ಸಂದರ್ಭದಲ್ಲಿ ನಮ್ಗೆ ಹೊಟ್ಟೆಯ ಭಾಗ ತುಂಬಾ ದೊಡ್ಡದಾಗುತ್ತೆ. ಇದರಿಂದ ಸಾಕಷ್ಟು ನಮ್ಗೆ ಹೆಲ್ತ್ ಹಾಳಾಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಯಾವ ಆಸನವನ್ನ ಮಾಡಿ ನಮ್ಮ ಹೊಟ್ಟೆ ಬೊಜ್ಜನ್ನ ಕರಗಿಸಬೇಕೆಂಬುದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡ್ರಿ. ಮತ್ತೆ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ, ಅಂದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಹೊಟ್ಟೆ ಬೊಜ್ಜನ್ನ ಕರಗಿಸಬೇಕು ಎಂಬುದನ್ನ. ಬನ್ನಿ, ಹಾಗಾಗಿ ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ.
ಮೊದಲು ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ಸ್ವಲ್ಪ ನಮ್ಮ ಕಾಲುಗಳನ್ನು ಅಗಲಿಸಬೇಕು. ಅದಾದ ಮೇಲೆ ಎರಡು ಕೈಗಳನ್ನು ಮುಂದೆ ಚಾಚಿ ಬೆರಳುಗಳಿಂದ ಲಾಕ್ ಮಾಡಿ ಸೊಂಟದ ಭಾಗದ ಮೇಲಿನ ಭಾಗವನ್ನು ವೃತ್ತಾಕಾರವಾಗಿ ತಿರುಗಿಸುವುದು. ಕನ್ನಡದಲ್ಲಿ ಬೀಸುಕಲ್ಲು ಆಸನವೆಂದು ಕರೆಯುತ್ತಾರೆ. ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೇಗವಾಗಿ ಮಾಡಿದರೂ ಉತ್ತಮ, ಅಥವಾ ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸ್ಲೋ ಆಗಿ ಮಾಡಿದರೂ ಉತ್ತಮ. ನಾವು ಯಾವ ಕಡೆ ತಿರುಗಿಸ್ತೇವೆ ಅದರ ವಿರುದ್ಧ ದಿಕ್ಕಿನಲ್ಲಿ ನಾವು ತಿರುಗಿಸಲೇಬೇಕು. ಎಸ್, ಉಸಿರಾಟದ ಕಡೆ ಗಮನ ಇರಬೇಕು. ಉಸಿರನ್ನು ಬಿಡುವುದು ಮತ್ತು ಉಸಿರನ್ನು ತೆಗೆದುಕೊಳ್ಳುವುದು ತುಂಬಾ ಉತ್ತಮ. ಎಸ್, ಕಂಟಿನ್ಯೂ ಮಾಡಿ ಮತ್ತೆ ರಿಲ್ಯಾಕ್ಸ್. ಮುಂದಿನದ್ದು ಪಶ್ಚಿಮೋತ್ತಾಸನ. ಉಸಿರು ತಗುತ್ತಾ ಕೈ ಮೇಲೆ, ಉಸಿರು ಬಿಡುತ್ತಾ ಮುಂದೆ. ಹೀಗೆ ಮಾಡಬೇಕು. ಉಸಿರು ತಗೊಳ್ತಾ ಮೇಲೆ ಮತ್ತೆ ಉಸಿರು ಬಿಡುತ್ತಾ ದೇಹದ ಭಾಗವನ್ನು ಮುಂದೆ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಕೈಗಳನ್ನು ಮುಂದೆ ಚಾಚಬೇಕು. ಹಣೆ ಭಾಗವನ್ನು ಮೊಣಕಾಲಿಗೆ ತಾಗಿಸಿದರೂ ಉತ್ತಮ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ, ಉಸಿರು ಬಿಡುತ್ತಾ ಮುಂದಕ್ಕೆ ಬೆಂಡಾಗುವಂಥದ್ದು. ಸಾಧ್ಯವಾದಷ್ಟು ವೇಗವಾಗಿ ಮಾಡಿದರೂ ಉತ್ತಮ.
ಮತ್ತೆ ನಿಧಾನವಾಗಿ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಉಸಿರಾಟ ಮಾಡಿ ರಿಲ್ಯಾಕ್ಸ್ ಮಾಡಿ. ಮುಂದಿನ ಆಸನ ಪರಿವೃತ್ತ ಜಾನು ಶೀರ್ಷಾಸನ. ಬಲಗಾಲನ್ನ ಬಲಗಡೆಗೆ ತಿರುಗಿಸಿ ಎಡಗಾಲನ್ನ ಮಡಚಿ ನಿಮ್ಮ ತೊಡೆ ಪಕ್ಕಕ್ಕೆ ತಾಗಿಸಿ, ನಂತರ ಎಡಗೈಯಿಂದ ಬಲಗಾಲಿನ ಪಾದವನ್ನು ಹಿಡಿದು ದೇಹವನ್ನು ಸಂಪೂರ್ಣವಾಗಿ ಟ್ವಿಸ್ಟ್ ಮಾಡಿ. ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟೇ ಟ್ವಿಸ್ಟ್ ಮಾಡಿ. ಆಸನದ ಅಂತಿಮ ಸ್ಥಿತಿಯಲ್ಲಿ ಉಸಿರಾಟದ ಕಡೆ ಗಮನ ಇರಲಿ. ಸಾಧ್ಯವಾದಷ್ಟು ಟ್ವಿಸ್ಟ್ ಮಾಡಿ. ಮತ್ತೆ ನಿಧಾನವಾಗಿ ಉಸಿರು ತೆಗೆದುತ್ತಾ ಮೇಲೆ ಏಳಿ ಎರಡು ಕಾಲುಗಳನ್ನು ಕೂಡಿಸಿ ಮತ್ತೆ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಇನ್ನೊಂದು ಬದಿಗೆ ಆಸನ ಮಾಡಬೇಕು. ಎಡಗಾಲನ್ನ ಎಲಗ ಎಡಗಡೆಗೆ ತಿರುಗಿಸಿ ಸೇಮ್ ಮೊದಲಿನ ಹಾಗೆ ಎಡಗಾಲನ್ನ ಬಲಗೈಯಿಂದ ಹೋಲ್ಡ್ ಮಾಡಿ ಪಾದವನ್ನ ದೇಹವನ್ನ ಟ್ವಿಸ್ಟ್ ಮಾಡಿ ಉಸಿರಾಟ ಮಾಡಿ. ಹಾಗೆ ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಯಲ್ಲಿ ಕುಳಿತುಕೊಂಡು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಎಸ್, ಮುಂದಿನ ಆಸನ ಹಾಲಾಸನದಿಂದ ಪಶ್ಚಿಮೋತ್ತಾಸನಕ್ಕೆ, ಪಶ್ಚಿಮೋತ್ತಾಸನದಿಂದ ಹಾಲಾಸನಕ್ಕೆ ದೇಹವನ್ನು ಸಾಧ್ಯವಾದಷ್ಟು ಬಾಗಿಸುವ ಆಕಾರದಲ್ಲಿ ಮಾಡಬೇಕು. ಎಸ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಹಾಲಾಸನ, ಮತ್ತೆ ಉಸಿರನ್ನು ಬಿಡುತ್ತಾ ಮತ್ತೆ ಪಶ್ಚಿಮೋತ್ತಾಸನದಲ್ಲಿ ಬರಬೇಕು. ನಿಮಗೆ ಸಾಧ್ಯವಾದಷ್ಟು ಪ್ರಮಾಣದಲ್ಲಿ, ಅಂದರೆ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೇಗದಲ್ಲಿ ಈ ಆಸನವನ್ನ, ಈ ಎರಡು ಆಸನವನ್ನು ನೀವು ಮಾಡಬಹುದು. ಉಸಿರು ಬಿಡುತ್ತಾ ಮುಂದೆ ಬಾಗಬೇಕು, ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಹಾಲಾಸನಕ್ಕೆ ಹೋಗಬೇಕು, ಮತ್ತೆ ಉಸಿರನ್ನು ಬಿಡುತ್ತಾ ಮುಂದೆ ಪಶ್ಚಿಮೋತ್ತಾಸನಕ್ಕೆ ಬರಬೇಕು. ಐದರಿಂದ ಹತ್ತು ಬಾರಿ ಆದರೂ ಮಾಡಿ, ಹತ್ತು ಬಾರಿಯಿಂದ ಇಪ್ಪತ್ತು ಬಾರಿ ಆದರೂ ಮಾಡಿ. ನಿಮಗೆ ಎಲ್ಲಿಯವರೆಗೂ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ಈ ಆಸನವನ್ನ, ಈ ಎರಡು ಆಸನಗಳನ್ನ ನೀವು ಮಾಡಬಹುದು. ಉಸಿರನ್ನ ಬಿಡುತ್ತಾ ಮುಂದೆ, ಉಸಿರನ್ನ ತೆಗೆದುಕೊಳ್ಳುತ್ತಾ ಮತ್ತೆ ಹಿಂದೆ. ನಿಧಾನವಾಗಿ ಕೂತ್ಕೊಳ್ಳಿ. ಮತ್ತೆ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ನಂತರ ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ ಏಕಪಾದ ಪವನ ಮುಕ್ತಾಸನ. ನಿಮ್ಮ ಬಲಗಾಲನ್ನ ಮಡಿಚಿ ಎದೆ ಭಾಗದ ಹತ್ರ ತೆಗೆದುಕೊಂಡು ಎರಡು ಕೈಗಳಿಂದ ಲಾಕ್ ಮಾಡಿ ಗದ್ದದ ಭಾಗವನ್ನು ಮೊಣಕಾಲಿಗೆ ತಾಗಿಸಿ, ನಂತರ ನಿಮ್ಮ ಎಡಗಾಲನ್ನ ನಿಮ್ಗೆ ಯಾವ ಕಡೆ ಸಾಧ್ಯವಾಗುತ್ತೋ ಆ ಕಡೆ ರೊಟೇಟ್ ಮಾಡಿ ವೃತ್ತಾಕಾರವಾಗಿ ತಿರುಗಿಸಿ. ಸಾಧ್ಯವಾದಷ್ಟು ವೇಗವಾಗಿ ಮಾಡಿದರೂ ಉತ್ತಮ. ಮತ್ತೆ ವಿರುದ್ಧ ದಿಕ್ಕಿನಲ್ಲಿ ಮಾಡಬೇಕು. ಮೊದಲೇ ಮಾಡಿದಂತ ದಿಕ್ಕನ್ನು ಬಿಟ್ಟು ವಿರುದ್ಧ ದಿಕ್ಕಿನಲ್ಲಿ ಮತ್ತೆ ನಾವು ನಮ್ಮ ಕಾಲನ್ನು ವೃತ್ತಾಕಾರವಾಗಿ ತಿರುಗಿಸಬೇಕು. ಕಂಟಿನ್ಯೂ ಮಾಡ್ತಾ ಇರಬೇಕು. ನಂತರ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಇನ್ನೊಂದು ಕಾಲನ್ನು, ಅಂದರೆ ನಿಮ್ಮ ಎಡಗಾಲನ್ನು ಮಡಚಿ ಕೈಗಳಿಂದ ಲಾಕ್ ಮಾಡಿ ಬಲಗಾಲನ್ನು ರೊಟೇಟ್ ಮಾಡಿ, ಸಂಪೂರ್ಣವಾಗಿ ರೊಟೇಟ್ ಮಾಡಿ. ಮೊದಲಿಗೆ ರೊಟೇಟ್ ಮಾಡಿದಂಥ ದಿಕ್ಕನ್ನು ಬಿಟ್ಟು ವಿರುದ್ಧ ದಿಕ್ಕಿನಲ್ಲಿ ಮತ್ತೊಮ್ಮೆ ರೊಟೇಟ್ ಮಾಡಬೇಕು.
ಕಂಟಿನ್ಯೂ ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ನಿಧಾನವಾಗಿ ಮೇಲೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಹೇಳಿ. ಮತ್ತೆ ನಾವು ಪ್ಲ್ಯಾಂಕ್ ಪೋಸ್ಚರ್ಗೆ ಬಂದು ಈ ರೀತಿ ನಮ್ಮ ಮೊಣಕೈಗೆ ಮೊಣಕಾಲುಗಳನ್ನು ತಾಗಿಸಬೇಕು ಒನ್ ಬೈ ಒನ್. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೇಗವಾಗಿ ಮಾಡಿದರೆ ಉತ್ತಮ. ನಮ್ಮ ಎರಡು ಮೊಣಕೈಗಳಿಗೆ ಎರಡು ಮೊಣಕಾಲುಗಳನ್ನ ತಾಗಿಸ್ತಾನೆ ಇರಬೇಕು ಒನ್ ಬೈ ಒನ್. ನಂತರ ವಿರುದ್ಧ ದಿಕ್ಕಿನಲ್ಲಿ ಕ್ರಾಸ್ ಮಾಡಬೇಕು. ಬಲ ಮೊಣಕೈಗೆ ಎಡ ಮೊಣಕಾಲನ್ನು ತಾಗಿಸಬೇಕು, ಎಡ ಮೊಣಕೈಗೆ ಬಲ ಮೊಣಕಾಲನ್ನು ತಾಗಿಸಬೇಕು. ಈ ರೀತಿ ಮಾಡುವುದರಿಂದ ನಮ್ಮ ಹೊಟ್ಟೆಯ ಬೊಜ್ಜು ಕರಗಿಸುವುದಕ್ಕೆ ಸಹಾಯ ಮಾಡುವಂತ ಎಕ್ಸರ್ಸೈಸ್ ಆಸನಗಳು ಇವು. ಮತ್ತೆ ನಿಧಾನವಾಗಿ ಹೊಟ್ಟೆಯ ಮೇಲೆ ಮಲಗಿ ಮಕರಾಸನದ ಸ್ಥಿತಿಯಲ್ಲಿ ಸ್ವಲ್ಪ ಕಾಲ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಸಾಧ್ಯವಾದಷ್ಟು ಉಸಿರಾಟವನ್ನು ಮಾಡಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಮತ್ತೆ ವಜ್ರಾಸನದ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ವಜ್ರಾಸನದ ಸ್ಥಿತಿಯ ನಂತರ ಉಸಿರನ್ನ ಹೊರ ಹಾಕ್ತಾ ಅಧೋಮುಖ ಶ್ವಾನಾಸನ, ಉಸಿರನ್ನು ತೆಗೆದುಕೊಳ್ಳುತ್ತಾ ಊರ್ಧ್ವಮುಖ ಕಂಟಿನ್ಯೂ ಆಗಿ ಮಾಡ್ತಾನೆ ಇರಬೇಕು. ಉಸಿರನ್ನ ತೆಗೆದುಕೊಳ್ಳುತ್ತಾ ಕತ್ತನ್ನ ಮೇಲೆ ಮಾಡಬೇಕು, ಉಸಿರನ್ನು ಬಿಡುತ್ತಾ ಕತ್ತನ್ನ ಕೆಳಗೆ ಮಾಡಬೇಕು. ಸೊಂಟದ ಭಾಗವನ್ನು ಅದೇ ರೀತಿ ಬೆಂಡ್ ಮಾಡುವಂಥದ್ದು. ಸಾಧ್ಯವಾದಷ್ಟು ಪ್ರಮಾಣದಲ್ಲಿ ವೇಗವಾಗಿ ಮಾಡಿದರೂ ಉತ್ತಮ, ಅಥವಾ ನಿಮಗೆ ಆಗದೇ ಇದ್ದರೆ ನಿಧಾನವಾಗಿ ಆದರೂ ಮಾಡಬಹುದು. ಎಸ್, ಹೊಟ್ಟೆಯ ಭಾಗಕ್ಕೆ ಬಿಗಿತ ಉಂಟಾದಾಗ ಅಲ್ಲಿನ ಬೊಜ್ಜು ಕರಗುವುದು. ಎಸ್, ಮತ್ತೆ ನಿಧಾನವಾಗಿ ಮಕರಾಸನದ ಸ್ಥಿತಿಯಲ್ಲಿ ಹೋಗಿ ದೇಹವನ್ನು ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸಿ. ಎಸ್, ಇಷ್ಟೊತ್ತು ಮಾಡಿದ ಎಲ್ಲ ಆಸನಗಳು ನಮ್ಮ ಹೊಟ್ಟೆಯ ಭಾಗವನ್ನು ಕರಗಿಸಲಿಕ್ಕೆ, ಅಂದರೆ ಬೊಜ್ಜನ್ನು ಕರಗಿಸಲಿಕ್ಕೆ ಸಹಾಯ ಮಾಡುವಂಥ ಆಸನಗಳು.
ಇಂದಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಹೊಟ್ಟೆ ಬೊಜ್ಜನ್ನ ಯಾವ ರೀತಿ ಕರಗಿಸಬೇಕು ಎಂಬುದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ಆಸನಗಳನ್ನ, ಈ ಆಸನದ ಎಕ್ಸರ್ಸೈಸ್ಗಳನ್ನ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಪ್ರತಿದಿನ ಮಾಡಿ. ಇದನ್ನ ನಾವು ಚಾಲೆಂಜ್ ಆಗಿ ತಗೊಳ್ಳೋದಕ್ಕಿಂತ, ಅಂದ್ರೆ ನಾವು ಇಷ್ಟೇ ದಿನದಲ್ಲಿ ಇದನ್ನ ಮಾಡ್ಬೇಕು ಅನ್ನೋದಕ್ಕಿಂತ ಕಂಟಿನ್ಯೂ ಮಾಡ್ತಾ ಹೋಗಿ, ಅದಾಗೆ ಆಗುತ್ತೆ. ಮತ್ತು ಅದರಿಂದ ನಿಮ್ಗೆ ಹೆಲ್ತ್ಗೂ ತುಂಬಾ ಬೆನಿಫಿಟ್ಸ್ ಇದೆ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.